ಮಠ ಇದೆ. ಇಲ್ಲಿ ಏನಪ್ಪಾ ಅಂದ್ರೆ ಇದು ಹೊನ್ನವ ಮಂತ್ರಾಲಯ ಮಂದಿರ ಅಂತ. ಸೊ ನೀವು ಇಲ್ಲಿ ಬರ್ಬೋದು. ಇಲ್ಲಿ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕಂದ್ರೆ ತಾವರೆಕೆರೆ ರೋಡ್ ಅಲ್ಲಿ ಬರ್ತಾ ಇದ್ರೆ ನಿಮ್ಗೆ ಗೂಗಲ್ ಮ್ಯಾಪ್ ಹಾಕೋಬಹುದು. ಆ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಆ ಲೊಕೇಶನ್ ಮುಖಾಂತರ ಬರ್ಬೋದು. ಇಲ್ಲಿ ರಾಯರು ಆ, ಇಲ್ಲಿ ಆ, ಪ್ರತ್ಯಕ್ಷರಾಗಿದ್ರಂತೆ. ರ- ಪ್ರತ್ಯಕ್ಷರಾಗಿ ಇಲ್ಲಿ ಒಂದು ನೆಲೆ ಮಾಡಬೇಕು, ಇಲ್ಲಿ ಒಂದು ಮಠವನ್ನ ನಿರ್ಮಾಣ ಮಾಡಬೇಕು ಅಂತ ರಾಯರು ಹೇಳಿದ್ರಿಂದ ಇಲ್ಲಿ ಕೆಲವೊಂದು ಪೂಜೆಗಳನ್ನ ಮಾಡ್ತಾರೆ. ಆ ಪೂಜೆಗಳು ಏನೇನು, ಇಲ್ಲಿ ಬಂದಂತಹ ಭಕ್ತರಿಗೆ ಯಾವ ಯಾವ ರೀತಿ ಫಲಗಳು ಸಿಗುತ್ತೆ, ಪ್ರತಿಯೊಂದು ಭಕ್ತರನ್ನ ಮಾತಾಡ್ಸೋಣ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂತಹ ಆ, ಈ ಸೇವೆಯನ್ನ ಮಾಡ್ತಕ್ಕಂತಹ ಈ ಉ- ಇದನ್ನ ನೋಡ್ಕೊಳ್ತಕ್ಕಂತಹ ಗುರುಗಳನ್ನು ಸಹ ನಾವು ಮಾತಾಡ್ಸೋಣ. ಸೊ ಬನ್ನಿ.
ರಾಯರು ರಾಯರ ಅನುಗ್ರಹ ಎಲ್ಲರಿಗೂ ಗೊತ್ತಿದೆ. ಅದು ನಾವು ಜೀವನದಲ್ಲಿ ಸ್ವಲ್ಪ ಏಳು ಬೀಳುಗಳು ಕಷ್ಟಗಳೆಲ್ಲ ಇರ್ತವೆ. ಹಾಗಾಗಿ ನಮಗೆ ದೇವರು ದಾರಿದೀಪ ಅಂತ ನಂಬಿ ರಾಯರು ನಂಬಿ ಬಂದಿದ್ದೀನಿ. ನಾನು ಇವತ್ತೇ ಫಸ್ಟ್ ಬಂದಿರೋದು. ನಮ್ಮ ಸ್ನೇಹಿತರುಗಳು, ನಮ್ಮ ಫ್ರೆಂಡ್ಸು ಸುಮಾರು ಜನ ಬಂದು ಇಲ್ಲಿ ತುಂಬ ಒಳ್ಳೇದು ಕಂಡಿದ್ದಾರೆ. ಗುರು ರಾಯರು ನಂಬಿದ್ರೆ ಯಾವತ್ತೂ ದೇವ್ರ ಕೈ ಬಿಡಲ್ಲ, ನಮಗೆಲ್ಲ ಒಳ್ಳೇದು ಮಾಡೇ ಮಾಡ್ತಾನೆ. ಆ ಶಕ್ತಿ ಇದೆ. ನಾವು ಲಗ್ಗೆರೆ, ಬೆಂಗಳೂರು. ಹಾಂ, ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರೋದು? ಮೊದಲನೇ ದಿನ?
ಮೊದಲನೇ ದಿನ ಒಂದು ಒಳ್ಳೆ ವೈಬ್ರೇಷನ್ ಇದೆ, ಒಳಗಡೆ ಪಾಸಿಟಿವ್ ವೈಬ್ರೇಷನ್ಸ್ ಇದೆ. ಬಂದ್ರೆ ಒಂದು ಮನಃಶಾಂತಿ, ನೆಮ್ಮದಿ ಒಂದು ಇಲ್ಲಿ ಬಂದ ತಕ್ಷಣನೇ ಗೊತ್ತಾಗ್ಬಿಡ್ತದೆ. ಒಳಗಡೆ ಕಾಲಿಟ್ಟ ತಕ್ಷಣನೇ ರಾಯರ ಪವಾಡ ಖಂಡಿತ ಮೈ ಜುಮ್ ಅನ್ನಿಸ್ತದೆ. ಭಕ್ತಾದಿಗಳು ಕಷ್ಟ ಇರೋರು ಯಾರಾದ್ರೂ ಬಂದು ರಾಯರನ್ನ ಬೇಡ್ಕೊಳ್ಳಿ, ರಾಯರು ಖಂಡಿತ ಉದ್ಧಾರ ಮಾಡ್ತಾರೆ, ಖಂಡಿತ ಕಷ್ಟ ಇರೋರನ್ನ ಕೈ ಹಿಡಿದು ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗೂ ಇದೆ. ಅದಕ್ಕೆ ನಾನು ಬಂದಿದ್ದೀನಿ, ನಮ್ಮ ಸ್ನೇಹಿತರು ಬಂದಿದ್ದಾರೆ. ದಯವಿಟ್ಟು ಎಲ್ಲರೂ ಬನ್ನಿ.
ಕುಂಬಳಗೂಡಿಂದ ಬಂದೆ. ಕುಂಬಳಗೂಡು.
ಕುಂಬಳಗೂಡು ತುಂಬಾ ದೂರ. ಹೇಗನ್ಸ್ತು ಫಸ್ಟ್?
ತುಂಬಾ ಖುಷಿ ಆಯ್ತು ಸರ್, ದೇವಸ್ಥಾನ ನೋಡಿ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಯ್ತು, ತುಂಬಾ ಖುಷಿ ಆಯ್ತು.
ಮಿನಿಮಮ್ ಆರು ತಿಂಗಳಿಂದ ಬರ್ತಾ ಇದೀವಿ. ಬಟ್ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಮನೆ ಕಟ್ಟಬೇಕು ಅನ್ಕೊಂಡ್ವಿ, ಮನೆನೂ ಕಟ್ಟಾಯ್ತು. ಬಟ್ ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ. ನಾವು ವಾರ ವಾರ ಬರ್ತೀವಿ.
ಇಲ್ಲೇ ಇರೋದು ಮೇಡಮ್? ಎಲ್ಲಿಂದ ಬರೋದು?
ಇಲ್ಲೇ ಇದು ಲಕ್ಷ್ಮೀ ಲೇಔಟಿಂದ ಬರೋದು.
ಲಕ್ಷ್ಮೀ ನಿಯರಾ?
ಇಲ್ಲೇ ಇಲ್ಲೇ ಇದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ?
ಇವಾಗ ಆರು ತಿಂಗಳಿಂದ ಬರ್ತಾ ಇದೀವಿ ನಾವು. ರೀಸೆಂಟ್ ಆಗಿ ಬಂದಿದೀವಿ ಏರಿಯಾ, ಇವಾಗ ಆರು ತಿಂಗಳಿಂದ ಬರ್ತಾ ಇದೀವಿ. ಬಟ್ ನಮ್ಗೆ ತುಂಬಾ ಒಳ್ಳೇದಾಗಿದೆ. ರಾಯರು ತುಂಬಾ ಒಳ್ಳೇದ್ ಮಾಡೋರು
ನೀವು ಕೇಳ್ಕೊಟ್ಟಿದ್ರೆ ನೀವು ಕೇಳ್ಕೊಟ್ಟಿದ್ದೆಲ್ಲ
ಹಾ, ಎಲ್ಲ ನೆರವೇರಿದೆ.
ತುಂಬಾ ಶಕ್ತಿ ಇದೆ ಅಂತೀರಾ?
ಹಾ, ತುಂಬಾ ಶಕ್ತಿ ಇದೆ. ಬಟ್ ನಮ್ಗೆ ಒಳ್ಳೇದಾಗಿದೆ.
ಓಕೆ.
ಬರೋರೆಲ್ಲ ಸುಮಾರು ಜನ ಬರ್ತಾ ಇದ್ದಾರೆ. ಮೊದ್ಲು ತುಂಬಾ ಜನಸಂಖ್ಯೆ ಕಡಿಮೆ ಇತ್ತು, ಇವಾಗ ಚೆನ್ನಾಗ್ ಬರ್ತಾ ಇದ್ದಾರೆ ಜನ ಎಲ್ಲ.